ಎಷ್ಟು ಮಾರ್ಕ್ಸ್ ಕೊಡ್ತೀರಾ 10ಕ್ಕೆ? 100ಕ್ಕೆ 100. ಎಸ್,
ನಾವ್ ಹೇಗ್ ಕಾಣ್ತಾ ಇದೀವಿ ಗೈಸ್, ನಾವ್ ಹೇಗ್ ಕಾಣ್ತಾ ಇದೀವಿ ಅಂತ
ನಾವೇ ಕಾಣಿಸ್ತಾ ಇದೀವಿ. ನಾನು ನಿನ್ನೆ ರಾತ್ರಿ ಗೈಸ್ ಅರ್ಧ ಗಂಟೆ ಕೂತ್ಕೊಂಡು ಅದು ಪಲ್ಲು ರೆಡಿ ಮಾಡ್ಕೊಂಡೋಳೆ.
ಇದು ರೆಡಿ ಮಾಡ್ಕೊಂಡು ಮಾಡ್ಬಿಡು ಅವ್ರಿಗೆಲ್ಲ.
Hi madam.
ಓಂ ಪ್ರಕೃತೆ ನಮಃ, ಓಂ ವಿಕೃತೆ ನಮಃ.
ಒಳ್ಳೆ ಪೀಸಾಗಿ ಆಚೆ ಕೆಲಸ ಮಾಡ್ಕೊಂಡು ಇಲ್ಲೇ ವರ್ಕ್ ಫ್ರಮ್ ಹೋಮ್ ಮಾಡ್ಕೊಂಡು. ಗೈಸ್ ನೋಡಿ, ಇದೇ ಇನ್ಫೋಸಿಸು. ಇನ್ಫೋಸಿಂದ ಜಸ್ಟ್ ಒಂದು 2 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಮ್ಮ ಅತ್ತೆ ಮನೆ ಇರೋದು. ಯಾಕಂದರೆ ಈ ವೀಕೆಂಡು ನಾವೆಲ್ಲ friends.
Friends get together.
Hi guys, welcome back to Saga Stories YouTube channel.
Welcome back. ಏನಿವತ್ತು ಇಷ್ಟೊಂದು ರೆಡಿ ಆಗಿದ್ದಾರೆ ಅಂತ ಅನ್ಕೋತಾ ಇದ್ದೀರಾ?
ಇಷ್ಟೊಂದು ರೆಡಿ ಆಗಿದ್ದಾರೆ is not a new thing guys, ನಿಮಗೆ ಹೊಸದೇನಲ್ಲ. ಇವ್ರೇನು ಯಾವಾಗಲೂ ಎಲ್ಲಾದರೂ ರೆಡಿಯಾಗಿ ಹೋಯ್ತಾನೆ ಇರ್ತೀರ ಅಂತ ಅನ್ಕೋಬೋದು ನೀವು. <laughs> ಇವತ್ತು ನಮ್ಮ ಅತ್ತೆ, ನನ್ನ ಸೋದರತ್ತೆ ಇದ್ದಾರೆ, ಪುಷ್ಪತ್ತೆ ಅಂತ, ಗೃಹ ಪ್ರವೇಶ.
ಅವ್ರ ಮನೆ ಗೃಹ ಪ್ರವೇಶ.
ಸೊ ಅದಕ್ಕೆ ನಾವು ಹೋಗ್ತಾ ಇದ್ದೀವಿ. ನೆನ್ನೆ ರಾತ್ರಿನೂ ಹೋಗಿದ್ವಿ, ಬಟ್ ರಾತ್ರಿ ಏನು ವೀಡಿಯೋ ಕವರೇಜ್ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಬೆಳಿಗ್ಗೆಯಿಂದ ವ್ಲಾಗ್ ಮಾಡ್ಕೋತಾ ಇದ್ದೀವಿ. ನಮ್ಮ ಗೃಹ ಪ್ರವೇಶ ಹೆಂಗಿರುತ್ತೆ ಅಂತ ನಿಮ್ಗೆ ತೋರಿಸೋಣ ಅಂತ.
ಎಸ್,
ಸೊ ಬನ್ನಿ ನಮ್ಮ ಜೊತೆ ಗೃಹ ಪ್ರವೇಶಕ್ಕೆ.
ಮನೆ ಹೆಂಗಿದೆ, ಪೂಜೆ ಹೇಗಾಗುತ್ತೆ ಎಲ್ಲ ಈ ವ್ಲಾಗಲ್ಲಿರುತ್ತೆ.
ಎಸ್, ಆ್ಯಂಡ್ ನಮ್ಮ ಅಪ್ಪ ಅಮ್ಮ ಎಲ್ಲ ಬಂದಿರ್ತಾರೆ.
ಇಡೀ ಸಚಿನ್ ಫ್ಯಾಮಿಲಿ ಇರುತ್ತೆ.
ಇರುತ್ತೆ ನನ್ನ ಅಪ್ಪನ ಕಡೆ ಫ್ಯಾಮಿಲಿ ಇವತ್ತು ಈ ಬ್ಲಾಗಲ್ಲಿ ಇರ್ತಾರೆ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಾಗಾ ಸ್ಟೋರಿನ
ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ.
ಗೈಸ್. ಇವಾಗ ನೀವು ಸೈಡ್ಗೆ ನಾನು ಹೆಂಗೆ ಕಾಣ್ತೀನಿ ಗೈಸ್? ಇವಳಿದ್ರೆ ಚೆನ್ನಾಗಿ ಕಾಣ್ತೀನಿ ಜೊತೆಗೆ.
ನಾವು ಹೇಗೆ ಕಾಣ್ತಾ ಇದೀವಿ ಗೈಸ್, ನಾವು ಹೇಗೆ ಕಾಣ್ತಾ ಇದೀವಿ ಅಂತ
ನಾವೇ ಕಾಣಿಸ್ತಾ ಇದ್ದೀವಿ. ನನ್ನ ಮಾಮೂಲಿ ಗೈಸ್, <laughs> ಒಂದು ಪ್ಯಾಂಟ್ ಶರ್ಟು.
ಕಮೆಂಟ್ ಮಾಡಿ. ಆ್ಯಂಡ್ ಸ್ಟೋರೀಸ್ಗೋಸ್ಕರ ಇನ್ಸ್ಟಾಗ್ರಾಮ್ನ ಚೆಕ್ ಮಾಡಿ.
ಎಸ್, ಆ್ಯಂಡ್ ಗೈಸ್, ನಾವು ಈ ವೀಕೆಂಡು ಚನ್ನರಾಯಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ.
ಆ್ಯಂಡ್ ನಾವು ಲೈವ್ ಕೂಡ ಬರ್ತಾ ಇದ್ದೀವಿ ಫ್ರೆಂಡ್ಸ್ ಜೊತೆ ಸಂಡೇ.
ಎಸ್, ನಾವು ಫ್ರೆಂಡ್ಸ್ ಜೊತೆ ಮತ್ತೆ ಫ್ರೆಂಡ್ಸ್ ಎಲ್ಲ ಮೀಟ್ ಆಗ್ತಾಯಿದ್ದೀವಿ. ಏನೋ ಒಂದು ಸ್ವಲ್ಪ ಇವೆಂಟ್ ಇದೆ, ಅದು ಏನಂತ ಗೊತ್ತಾಗುತ್ತೆ. ನಾವು ಇವತ್ತು ಈವ್ನಿಂಗ್ ಚನ್ನರಾಯಪಟ್ಟಣ ಹೋಗ್ತಾ ಇದ್ದೀವಿ. And Saturday or Sunday live ಬರಬೇಕು ಅಂತ ಅಂದ್ಕೊಂಡಿದ್ದೀವಿ.
ನೀವು ಈ ವಿಡಿಯೋನ ಸ್ಯಾಟರ್ಡೆ ನೋಡ್ತಾ ಇರ್ತೀರಾ, ನಾವು ಫ್ರೈಡೇ ಮಾಡ್ತಾ ಇದ್ದೀವಿ,
ಹಾಂ, ಸೊ ಗೊತ್ತಿಲ್ಲ, ನಾವು ಯಾವ ಅಪ್ಡೇಟ್ ಕೊಡ್ತೀವಿ. ಬಿಫೋರ್ ಒಂದು ಪೋಸ್ಟ್ ಹಾಕ್ತೀನಿ ಯೂಟ್ಯೂಬಲ್ಲಿ.
ಪೋಸ್ಟ್ ಹಾಕ್ತೀವಿ. ಸಂಡೇ ಲೈವ್ ಬರ್ಬೇಕಂತ ಅನ್ಕೊಂಡಿದ್ದೀವಿ. ಆಲ್ 5 ಆಫ್ ದೆಮ್, 5 ಜನ ಲೈವ್ ಬರ್ತೀವಿ.
ಎಸ್, ನಾನು ಆವಾಗಲೇ ಹೇಳಿದ್ವಿ 25K ಆದಮೇಲೆ ಲೈವ್ ಬರ್ತೀವಿ ಗೈಸ್ ಅಂತ.
ಸೊ ಯಾರು ಮಿಸ್ ಮಾಡ್ಕೋಬೇಡಿ,
ಸೊ ಲೈವ್ ಬರ್ತಾ ಇದ್ದೀವಿ ಈ ವೀಕೆಂಡು. ಸೊ ಸಿಗೋಣ ಎಲ್ಲರೂ ಗೈಸ್.
ಎಲ್ಲ ಬನ್ನಿ, ಮಾತಾಡೋಣ, ಮಸ್ತಿ ಮಾಡೋಣ. ನಿಮ್ಮ ಕ್ವೆಶನ್ಸ್ಗೆಲ್ಲ ನಾವು ಆನ್ಸರ್ ಮಾಡ್ತೀವಿ.
ಮನೆ ಪೂಜೆ ಮಾಡಿದಲ್ಲ, ನಾನು ದೇವ್ರ ಪೂಜೆ ಮಾಡಿದ್ದು,
ಗೈಸ್, ಬರೀ ದೀಪ ಹಚ್ಚಿದ್ದು ಎಲ್ಲ ರೆಡಿ
ಪೂಜೆ ಮಾಡಿದ್ದೆಲ್ಲ ರೆಡಿ ಮಾಡ್ಕೊಟ್ಟಿದ್ದು ಇವಳು. ಪೂಜೆ ಮಾಡಿದ್ದು ನಾನೇ ಗೈಸ್.
ಮಾಡ್ಕೊಟ್ಟಿದ್ದು ನಾನು.
ಅದಕ್ಕೆ ನೋಡಿ ಕುಂಕುಮ ಇಟ್ಕೊಂಡು ಫುಲ್ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಆ್ಯಂಡ್ ಇವಳು ನೋಡಿ ಹೆಂಗೆ ಕಾಣ್ತಾ ಇದ್ದಾಳೆ.
ನಾನು ಹೆಂಗೆ ಕಾಣ್ತಾ ಇದ್ದೀನಿ? ನಾನೇ ಉಟ್ಕೊಂಡಿದ್ದು ಫುಲ್ ಸೀರೆ. ಇಷ್ಟು ದಿನ ಬರೀ ಸಿಂಗಲ್ ಪಲ್ಲು ಮಾಡ್ತಾ ಇದ್ದೆ,
ನಿನ್ನೆ ರಾತ್ರಿ ಗೈಸ್ ಅರ್ಧ ಗಂಟೆ ಕೂತ್ಕೊಂಡು ಅದು ಪಲ್ಲು ರೆಡಿ ಮಾಡ್ಕೊಂಡೋಳೆ.
ಇದು ರೆಡಿ ಮಾಡ್ಕೊಂಡೆ.
ನಾನು ಏನು ಮಾಡ್ತಾಳೆ ಏನು ಮಾಡ್ತಾಳೆ ಅಂದರೆ ನಂಗೆ ಗೊತ್ತಿಲ್ಲ.
ಅರ್ಧ ಗಂಟೆ ಇಲ್ಲ, 10 ನಿಮಿಷ. ಅದು ಬೆಳಗ್ಗೆ ಮಾಡ್ಕೊಳ್ಳೋಕ್ಕೆ ನನಗೆ ತುಂಬ ಪೇಷನ್ಸಲ್ಲಿ ಮಾಡ್ಕೋಬೇಕು. ಆ್ಯಂಡ್ ಈ ಪಲ್ಲು ಮಾಡೋದು ನಂಗೆ ಸ್ವಲ್ಪ ಮರ್ತೋಗ್ಬಿಟ್ಟೈತೆ, ಜಾಸ್ತಿ ಮಾಡಲ್ಲ ನಾನು, ಎಲ್ಲ ಸಿಂಗಲ್ ಪಲ್ಲು ಹಾಕಿ ಹಾಕಿ. ಸೊ ಇವತ್ತು ಸ್ವಲ್ಪ ಬೇರೆ ಥರ ಇರಲಿ, ಸಿಂಗಲ್ ಪಲ್ಲು ಹಿಡಿದು ಹಿಡಿದು ನನ್ನ ಕೈ ನೋವು ಬಂದ್ಬಿಟ್ಟಿದೆ ಅಂತ ನಾನು ಈ ಥರ ಹಾಕೊಂಡೆ.
ಹ್ಞೂ, ನಿಜ ನಿಜ. ಹಾಕಿದ್ವಿ. ಸೊ ಇವಾಗ
ನಾವು ಹೇಗೆ ಕಾಣ್ತಾ ಇದೀವಿ ಅಂತ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಆ್ಯಂಡ್ ಗೈಸ್, ಲೇಟ್ ಆಗಿಬಿಟ್ಟಿದೆ ಆಲ್ರೆಡಿ, ತುಂಬ ಅರ್ಲಿ ಇದ್ದಿದ್ದು.
ಅಲ್ಲಿ ಹಾಲುಕ್ಸ್ಬಿಟ್ಟಿರ್ತಾರೆ. 5:30 to 6:30 timings ಇತ್ತು. ಸೊ ನಾವು ಇವಾಗ ಹೋಗ್ತಾ ಇದ್ದೀವಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ಸ್ಟಾರ್ಟ್ ಆಗುತ್ತೆ, ಅಷ್ಟೊತ್ತಿಗೆ ಹೋಗೋಣ.
ಸೊ ಇನ್ನು ಅಲ್ಲಿ ಹೋಗೋಣ ಬನ್ನಿ. ಸೀರೆಲಿ ಲುಕ್ಕು ಮಸ್ತು ಮ್ಯಾಜಿಕ್ಕು, ಅನುಮಾನ ಇಲ್ಲ ಸ್ವೀಟಾದ ಶಾಕು, ಫ್ಯೂಚರು ಜೋರು ನಾವಾದ್ರೆ ಪೇರು, ಎಲ್ಲ ನಡೀತಿಲ್ಲ ಇಂಥ ಫರ್ರು. ಗೈಸ್, ಜಸ್ಟ್ ರೀಚ್ ಆದ್ವಿ. ಏನು ಬೇಕು ನಿಂದದು?
ಮಲ್ಲಿಗೆ ಹೂವು,
ಮ್ಯಾಚಿಂಗ್ ಕೊಟ್ಟಿರೋದು ಮಾ ಸೀರೆಗೆ ನಮ್ಮ ಮಮ್ಮಿ. ಮ್ಯಾಚಿಂಗ್ ಆಗುತ್ತೆ ಹಾಕೋ, ರೆಡ್ ಬ್ಲ್ಯಾಕ್.
ಮಲ್ಲಿಗೆ ಹೂವು ತಗೋ ಹೋಗು.
ನಾನು ಹೇಳ್ದೆ ಗೈಸ್, ಹೊರಡ್ಬೇಕಾದ್ರೆ ತಗೊಂಡು ಕೊಡಿಸ್ತೀನಿ ನಡಿ, ಹೋಗ್ತಾ ತಗೊಂಡು ಹೋಗೋಣ, ಅಲ್ಲಿ ಇರುತ್ತೆ ಬಾ, ಅಲ್ಲಿ ಇರುತ್ತೆ ಬಾ ಅಂದ್ಲು.
ಏರ್ ಪಿನ್ ಕೊಡಿಸು, ಏರ್ ಪಿನ್
ನನಗೆ ಎಷ್ಟು ಏರ್ ಪಿನ್ ಕೊಟ್ಟಳು ಗೊತ್ತಾ ಗೈಸ್, ಹಿಂಸೆ ಕೊಡ್ತಾಳೆ ನೋಡಿ ಇಲ್ಲಿ. ಇದನ್ನೆಲ್ಲ ನನ್ನ ಪಾಕೆಟಲ್ಲಿ ಚುಚ್ಕೊಬಿಟ್ರೆ.
ಏನು ಚುಚ್ಚರ ಕೊಡು.
ಮಮ್ಮಿ, ವೇರ್ is your ಯಜಮಾನ್ರು ರಾಜಗೌಡ್ರು?
ಫೋನೇ ಮಾಡಿಲ್ಲ.
ಫೋನ್ ಮಾಡ್ಬೇಕು ತಾನೆ, ಊಟ ತಿಂಡಿ ಮಾಡಿದ್ರೆ ಎಷ್ಟು ಗಂಟೆಗೆ ಬರ್ತೀರಾ ಅಂತ. ಎಷ್ಟು ಗಂಟೆಗೆ ಬರ್ತಾರಂತೆ?
ಇದ್ಯಾಕೆ ಡೌಟಲ್ಲಿ ಹೇಳ್ತಾ ಇದೀಯಾ?
ಚೆನ್ನಾಗಿ ಕಾಣ್ತಾ ಇಲ್ಲ ನೀನು, ಅದಕ್ಕೆ ಡೌಟಲ್ಲಿ ಹೇಳ್ತಾ ಇರೋದು ಮಮ್ಮಿ.
ಮಾಡಲ್ವಾ?
ಸಿರಿ, ಸಿರಿ ಕುರಿಮರಿ, ನಿನ್ನ ಹೆಸ್ರೇನು ಹೇಳು ಹೋಗ್ಲಿ, ನಿನ್ನ ಹೆಸ್ರೇನು ಹೇಳು, ನಿನ್ನ ಹೆಸ್ರು ಹೇಳು.
ಕರ್ಕೊಂಡು ಹೋಗ್ತೀನಿ ವಸಿಷ್ಠನ ಹತ್ರ. ವಸಿಷ್ಠನ ಹತ್ರ ಕರ್ಕೊಂಡು ಹೋಗ್ತೀನಿ ಹೇಳಿದ್ರೆ.
ಸಿರಿ ನಿನ್ನ ಹೆಸರು. ನಮ್ಮ ವಿಡಿಯೋಸ್ ನೋಡ್ತೀನಿ ನೀನು, ಯೂಟ್ಯೂಬಲ್ಲಿ ನೋಡ್ತೀಯಾ?
ಯಾರದು?
ನಾನು ಯಾರು? ಚಚ್ಚಿ ಮಮ್ಮ,
ನಾನು ಯಾರು?
ಅಕ್ಕ ಅಕ್ಕ ಕೋಳಿ ಪುಕ್ಕ.
ಹಾಯ್ ಮಾಡ್ಬಿಡು ಅವ್ರಿಗೆಲ್ಲ.
ಹಾಯ್ ಮಾಡು.
ನೀನು ಟಿವಿಲಿ ಬರ್ತಿಲ್ಲ ಈಗ?
ಟಿವಿಲಿ ಬರ್ತೀಯ ನೀನು? ಹ್ಞೂ, ಟಿವಿಲಿ ನೋಡ್ಬಿಡು ನಿನ್ನ, ಆಯಿತಾ?
ನೋಡ್ತೀಯ?
ನೋಡ್ಕೊಬಿಡು ನಿನ್ನ. ಅಫಿಷಿಯಲ್ welcome to ಗೃಹ ಪ್ರವೇಶ. ಇವರೇ ನಮ್ಮ ಅತ್ತೆ ಮಾವ, ಪುಷ್ಪತ್ತೆ ರಮೇಶ್ ಮಾವ ಅಂತ. ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತಾ ಇದೆ ಇವಾಗ. ಪೂಜೆ ಮಾಡೋದ್ರಿಂದ ಜೋರಾಗಿ ಮಾತಾಡೋಕ್ಕಾಗಲ್ಲ ಗೈಸ್.
ಬನ್ನಿ, ನಿಮಗೆ ಫುಲ್ ಮನೆ ತೋರಿಸ್ತೀನಿ.
ಹೋಮ್ ಟೂರ್ ಮಾಡಬೇಕೀಗ ಆ್ಯಕ್ಚುಲಿ, ಹೆಂಗಿದೆ ಮನೆ ಅಂತ. ಡೂಪ್ಲೆಕ್ಸ್ ಇದು. ಸೊ ಇದು ಹಾಲಲ್ಲಿ ಪೂಜೆ ಮಾಡ್ತಿದ್ದಾರೆ, ಮೇಲ್ಗಡೆ ಸ್ಟೇರ್ಸ್ ಇದೆ. ದೇವ್ರು ತೋರಿಸ್ತೀನಿ ರೀ.
ಮಹಾಲಕ್ಷ್ಮಿ ಅಷ್ಟೋತ್ತರಾಂ ಕರಿಷ್ಯೆ. ಮುಂದಕ್ಕೆ ಇಟ್ಕೊಳ್ಳಿ ಸರಿಯಾಗಿ, ಅವ್ರಿಗೂ ಸಿಗಂಗೆ ತಟ್ಟೆ.
ಅದು ಮಧ್ಯೆ ಇಲ್ಲ, ಮಧ್ಯಕ್ಕೆ ಇಟ್ಕೊಳ್ಳಿ.
ಮಧ್ಯಕ್ಕೆ ಇಟ್ಕೊಳ್ಳಿ.
ಎಲ್ಲರಿಗೂ ಸತ್ಯನಾರಾಯಣ ಸ್ವಾಮಿ ಒಳ್ಳೇದು ಮಾಡಲಿ.
ಆಯ್ತು ಆಯ್ತು. ಓಂ ಪ್ರಕೃತೇ ನಮಃ, ಓಂ ವಿಕೃತೇ ನಮಃ, ಓಂ ಸರ್ವವಿದ್ಯಾಯ ನಮಃ, ಸರ್ವ ಓಂ ಮಹಾಲಕ್ಷ್ಮಿ ಅಷ್ಟೋತ್ತರಾಂ ಕರಿಷ್ಯೆ. ಓಂ ಪ್ರಕೃತೇ ನಮಃ, ವಿಕೃತೇ.
ಇವರು ನಮ್ಮ ಕಿರಿಯತ್ತೆ, ಹಾಯ್ ಮಾಡ್ಬಿಡಿ. ಇವರು ನಮ್ಮ ಕಿರಿಯತ್ತೆ, ಬೆಳಗೋಳ ಹತ್ರ ಇರೋದು ಇವರು, KRS ಡ್ಯಾಮ್ಗೆ ಹತ್ರ. ಏನಾದ್ರು ನೀರು ಬೇಕು ಅಂದರೆ ಇವರು ಬಿಂದಿಗೆಯಲ್ಲಿ ತಗೊಂಡು KRS ಅಲ್ಲಿ ನೀರು ತರಕೋಯ್ತಾರೆ.
KRSನಲ್ಲಿ ನೀರು ತೆಗ್ಸ್ಕೊಂಡಿಲ್ಲ, ನಾವೇ ತರಲ್ಲ.
ಸುಮ್ಮನೆ ಅಂತ ಗೈಸ್, ಅವ್ರು ನೋಡಿ ಸೀರಿಯಸ್ ತಗೊಂಡು ಹೇಳ್ತಾರೆ. ಏನು ಸಮಾಚಾರ?
ಎಲ್ಲ ಹೇಳ್ಬೇಕು. ಗಗನ ಸಚಿ ಬರ್ತಾಳೆ ಏನೋ ಸ್ವಲ್ಪ.
ಅವಳು ತೇಜು ಬರಲ್ವಾ?
ಅವಳು ಚಾಮುಂಡಿ ಬೆಟ್ಟದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಅದು.
ಹಾಂ, ಓ ಇವತ್ತು.
ಹಾಂ, ಹೋಗೋರೆ.
ಹ್ಞೂ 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 ನಮ್ಮ ಅತ್ತೆ ಮಗಳು ಗೈಸ್, ತೇಜು ಅಂತ. ಅವಳು ಯಾವುದಕ್ಕೆ ಅತ್ತೆ? ಆರ್ಮಿಗ?
ಹಾಂ,
ಆರ್ಮಿಗೆ ಟ್ರೈನಿಂಗ್ ತಗೋತಾಳೆ. ಸೊ ಅವಳು ಕ್ಯಾಂಪಲ್ಲಿದ್ದಾಳೆ. ಈ ಗೃಹಪ್ರವೇಶಕ್ಕೆ ಈಗ ಬರ್ತಾಳಂತೆ. ಸೊ ಬನ್ನಿ.
ಆ್ಯಂಡ್ ಗೈಸ್, ಇದು ಡ್ಯೂಪ್ಲೆಕ್ಸ್ ಒಳಗಡೆಯಿಂದನೂ ಸ್ಟೇರ್ ಕೇಸ್ ಇದೆ, ಇಲ್ಲ ಆಚೆಗಡೆಯಿಂದನೂ ಇದೆ.
ಬಟ್ ಪೂಜೆ ಮಾಡ್ತಾ ಇರೋದ್ರಿಂದ ಅಲ್ಲಿ ಒಳಗಡೆ ಹೋಗೋಕ್ಕಾಗಿಲ್ಲ.
ನಾವು ಬೆಳಗ್ಗೆನೆ 6 ಗಂಟೆಗೆ ದೇವ್ರು ತಂದ್ಬಿಟ್ಟು ನೀನು ಬರೋಕ್ಕಾಗಿಲ್ಲ ಆಯಿತಾ,
<laughs> ನಾವು ನೆನ್ನೆ ಮೊನ್ನೆ ಎಲ್ಲ ನಿದ್ದೆ ಆಗಿಲ್ಲ ನಮಗೆ. ನಾವು ಬೆಂಗಳೂರಿಗೆ ಹೋಗಿದ್ದೋ, ಕೆಲಸ ಇತ್ತು, ಅದಕ್ಕೆ ಲೇಟಾಗಿ ಸ್ವಲ್ಪ ಬಂದು ಸ್ವಲ್ಪ 6 ಗಂಟೆಗೆ ಎದ್ದು.
ಲೇಟ್ ಆಗೋಯ್ತು.
ವಶಿಷ್ಠ ರೆಡಿ ಅದಾ?
ವಿಡಿಯೋ ಮಾಡ್.
ಏ ವಿಡಿಯೋ ಮಾಡ್ತಾ ಇದ್ದೀರಾ? ನಮ್ಮ ವಿಡಿಯೋಸ್ ಎಲ್ಲ ನೋಡ್ತೀಯ ನೀನು? ನಮ್ಮ ವಿಡಿಯೋಸ್ ನೋಡ್ತೀಯಾ?
ಹ್ಮ್.
ನೋಡ್ತೀಯಾ? ನಿನ್ನ ಹೆಸ್ರೇನು?
ಶಯನ್.
ಹ್ಞೂ, ನೀನು ಬರ್ತೀಯ ಬಿಡು ಟಿವಿಲಿ.
ನಮ್ಮ ಸಿರಿಯಮ್ಮ ನೋಡಿ, ಸಿರಿ
ನಿನ್ನ ಹೆಸರು?
ವಶಿಷ್ಠ ಸಿದ್ಧಾರ್ಥ್.
ನಿನ್ನ ಹೆಸರು?
ಸಿರಿ.
ಸಿರಿ.
ಶೀರಿ. ನಿನ್ನ ಹೆಸರು?
ಆಭರಣ.
ಆಭರಣ.
ಗಗನ.
ಗಗನ. ಚಿಕ್ಕ ಮಗಿ, ಎಲ್ಲರಿಗಿಂತ ಚಿಕ್ಕ ಮಗಿ ಅದು.
ಚಿಕ್ಕ.
ಹೋಗಿ ಆಟ ಆಡ್ಕೊಳ್ಳಿ, ಆಟ ಆಡ್ಕೊ, ಹೋಗಿ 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 ಹೋಗಿ. ನಮಗೂ ಚಿಕ್ಕ ವಯಸ್ಸಲ್ಲಿ ಎಷ್ಟು ಮಜಾ ಇತ್ತು ಗೊತ್ತಮ್ಮ. ಗೃಹಪ್ರವೇಶ ಅಂದರೆ ಖುಷಿ ಅಲ್ವಾ, ಮನೆಯೆಲ್ಲ ಓಡಾಡ್ಕೊಂಡು ಆಡೋದು ಅಂತ. ನೀವು ಓಡಾಡ್ತಿರ್ಲಿಲ್ಲ. ಸೊ ಗೈಸ್, ಇದು ಮೇಲ್ಗಡೆ, ಇದು ಸೆಕೆಂಡ್ ಫ್ಲೋರು. ಫಸ್ಟ್ ಫ್ಲೋರಿಂದ ಡೂಪ್ಲೆಕ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ಕೆಳಗಡೆ ಪೂಜೆ ಮಾಡ್ತಾ ಇದ್ದಾರೆ. ಮೇಲತ್ತು ಬಂದರೆ ಇದು, ಬಟ್ ಇಲ್ಲಿ ಆಚೆನೂ ಸ್ಟೇರ್ಸ್ ಇದೆ, ಯಾಕಂದರೆ ಇದು ಒಂದು ರೂಮ್ನ ಸಪ್ರೇಟಾಗಿ ರೆಂಟ್ ಕೊಡ್ತಾರೆ ಸದ್ಯಕ್ಕೆ. ಆ್ಯಂಡ್ ಇಲ್ಲಿ ಈ ಡೋರ್ ಕ್ಲೋಸ್ ಆಗುತ್ತೆ.
ಈ ಡೋರ್ ಕ್ಲೋಸ್ ಆಗ್ಬಿಡುತ್ತೆ ಅವಾಗ.
ಬೇಕಾದರೆ ಇದನ್ನು ಇವ್ರ ರೂಮ್ ಸೇರಿಸ್ಕೋಬೋದು, ಇದೇ ಮನೆಗೆ ಸೇರಿಸ್ಕೋಬೋದು. ಸೊ 2 ರೂಮ್ ಸಿಗುತ್ತೆ ಇಲ್ಲಿ ಮೇಲೆ, 2 ರೂಮ್ ಇದೆ.
ಇಲ್ಲಿಂದ ಮೆಟ್ಲು ಬರ್ಬೇಕು.
ಆ್ಯಂಡ್ ಇಲ್ಲಿ ಸ್ಟೇರ್ಸ್ ಇದೆ ನೋಡಿ, ಡೂಪ್ಲೆಕ್ಸು ಅಲ್ಲಿ ಕೆಳಗಡೆ ಅಲ್ಲೇ ಪೂಜೆ ಮಾಡ್ತಾ ಇರೋದು. ಹಿಂಗೆ ಮೆಟ್ಲು ಹತ್ಕೊಂಬಂದರೆ ಈ ಥರ ಇದೆ ಸೀಲಿಂಗು.
ಇದು ವುಡ್ಡಲ್ಲಿ ಮಾಡ್ಸಿಲ್ಲ.
ಓ, ಇದಾ ಸ್ಟೀಲಾ? ಬಾಳಿಕೆ ಬರುತ್ತೆ, ಚೆನ್ನಾಗಿದೆ. ಏನು ಗೊತ್ತೇ ಆಗಲ್ಲ. ಓ ಹೆದರ್ಕೋಬೇಡ, don't worry, don't worry.
ಗಾಳಿ ಗಾಳಿ.
<laughs> ಗಾಳಿ. ಹಾಂ ಗೈಸ, ಇದು ನಾನಿರೋದು ಇವಾಗ ಫಸ್ಟ್ ಫ್ಲೋರಲ್ಲಿ ಲಿವಿಂಗ್ ಹಾಲ್ ಇದೆ. ಚಿಕ್ಕದಾಗಿ ಒಂದು ಲಿವಿಂಗ್ ಹಾಲ್ ಬಂದಿದೆ, ಚೆನ್ನಾಗಿದೆ. ಇಲ್ಲಿ ಸೋಫಾ ಆರ್ ಕಾಟ್ ಏನಾದರೂ ಹಾಕ್ಬೋದು. ಬೆಳಕು ಕೂಡ ಚೆನ್ನಾಗಿದೆ. ಆ್ಯಂಡ್ ಇಲ್ಲೇ ಒಂದು ಸಣ್ಣ ಡ್ರೆಸ್ಸಿಂಗ್ ಟೇಬಲ್ ಇದೆ, ಮಿರರ್ ಇದೆ, ನೋಡ್ಕೋಬೋದು. <laughs> ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ರೆಡಿ ಆಗಿಬಿಟ್ಟು. ಆ್ಯಂಡ್ ಇದು ಒಂದು ರೂಮ್, ಒನ್ ಮೋರ್ ರೂಮ್. ಈ ರೂಮಲ್ಲೂ ವಾರ್ಡ್ರೋಬ್, ಡ್ರೆಸ್ಸಿಂಗ್ ಮಿರರ್ ಎಲ್ಲ ಇದೆ.
ನಿಮ್ಗೊಂದು ಹಾರ್ಟ್ ಅಟ್ಯಾಕ್ ಮೂಮೆಂಟ್ ಕೊಡ್ಲಾ?
ಏನ?
ಹಾರ್ಟ್ ಅಟ್ಯಾಕ್ ಮೂಮೆಂಟ್ ಕೊಡುವೆ ಗೈಸ್.
ಏನು?
ಸಚಿನ್ಗೆ ಒಂದು ಹಾರ್ಟ್ ಅಟ್ಯಾಕ್ ಮೂಮೆಂಟ್ ಏನಂತ, ಹಾರ್ಟ್ ಅಟ್ಯಾಕ್ ಮೂಮೆಂಟ್ ಏನಂದ್ರೆ ಅವ್ರ ಶರ್ಟ್ ಗಲೀಜಾಗಿದೆ.
ಹಾರ್ಟ್ ಅಟ್ಯಾಕ್ ಮೂಮೆಂಟಾ? ಎಷ್ಟಾಗಿದೆ? ಇಷ್ಟೇ ತಾನೇ?
ಇಯರ್
ಓ ಯಾರಿದು?
ನೀನೇ ಗೋಡೆಗೆ ಇದು ಹಾಕೊಂಡು ಮಾಡ್ಕೊಂಡಿರೋದು. ಸಚಿನ್ಗೆ ಏನಾದರೂ ಸಹಿಸ್ಕೋತಾರೆ ಗೈಸ್, ಅವ್ರ ಬಟ್ಟೆ
ಬಟ್ಟೆಗಳು ಸಹಿಸ್ಕೊಳ್ಳಲ್ಲ.
ಗಲೀಜಾದ್ರೆ ಸಹಿಸ್ಕೊಳ್ಳಲ್ಲ.
ಬಟ್ಟೆ ತುಂಬ ಪ್ರೀತಿ ಮಾಡ್ತೀನಿ ನಾನು. I care for my
So that is why it's heart attack moment.
ವರ್ಷಮ್ಮ, ಅಯ್ಯಪ್ಪ, ಲೇ, ಎಷ್ಟು ದಿನ ಸ್ಟೇಟ್ ಇಟ್ಕೊಂಡಿದ್ದೆ? ಹೊಡಿತಾವಳು ಗೈಸ್, ಒರೆಸ್ತೀನಿ ಅಂತ. ಯಪ್ಪ, ಇಂಥ ಹೆಂಡ್ತಿರಿದಾರೆ ನೋಡಿ. ಇರಲಿ ಬಿಡು, ಏನು ಮಾಡೋಕ್ಕಾಗಲ್ಲ. ಅದು ವಾಶಲ್ಲೇ ಹೋಗಬೇಕು, ಪರವಾಗಿಲ್ಲ, ಏನು ಮಾಡೋಕ್ಕಲ್ಲ. ಇದು ಗೃಹ ಪ್ರವೇಶಕ್ಕೆ ಬಂದಿದ್ದೀವಿ ಅಂತ ಸಿಂಬಲ್. ಆ್ಯಂಡ್ ಇದು ಒಂದು ರೂಮ್ ಆಯಿತು ಗೈಸ್. ರೂಮ್ ಆದಮೇಲೆ ಹಾಲು ಮೆಟ್ಲೆಲ್ಲ ತೋರಿಸ್ದೆ. ಒಂದು ವಾಶ್ರೂಮ್ ಇದೆ, ಇಂಡಿಯನ್ ಕೊಮೋಡು. ಇದು ಒಂದು ರೂಮ್ ಇದು. ಸೊ ರೆಂಟ್ ಕೊಡೋದ್ರಿಂದ ಇದು ಒಂದು ಕಿಚನ್ ಸ್ಲ್ಯಾಬ್ ಹಾಕ್ಸಿದ್ದಾರೆ ಸ್ಲಿಪ್ ಚಿಕ್ಕದಾಗಿ ಬ್ಯಾಚುಲರ್ಸ್ಗೆ ಅಂತ. ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಸೊ ಬ್ಯಾಚುಲರ್ಸ್ ಅಂತೂ ಹೇಳಿ ಮಾಡಿಸ್ದಂಗಿದೆ ರೂಮು. ಯಾರಾದ್ರು ಬ್ಯಾಚುಲರ್ಸ್ ನೋಡ್ತಾ ಇದ್ದರೆ ರೆಂಟಿಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ಕೊಡಿಸ್ತೀನಿ ರೆಂಟ್ಗೆ. ಆ್ಯಂಡ್ ಇಲ್ಲಿಂದ ಮತ್ತೆ ಮೇಲೆ ಹೋಗ್ಬೋದು ಗೈಸ್. ಇನ್ನೊಂದು ಫ್ಲೋರಲ್ಲೂ ಕಟ್ಟಿದ್ದಾರೆ, ತೋರಿಸ್ತೀನಿ. ಹಾಯ್ ಆಶಾ ಮೇಡಮ್.
ಹಾಯ್.
ಇವರು ನಮ್ಮ ಒನ್ ಮೋರ್ ಅತ್ತಿಗೆ.
ಇವತ್ತು ಮಾಡ್ತಾವನೆ ಮಾಡಿಲ್ಲ.
ನಮ್ಮ <laughs> ನೆನ್ನೆ ಏನು ಇರೋದಿಲ್ಲ ಅಂತ ಮಾಡಲಿಲ್ಲ, ರಾತ್ರಿ ಅಲ್ವಾ ಕತ್ಲೆ, ಏನು ಸರಿಯಾಗಿ ಮಾಡೋಕ್ಕಾಗಲ್ಲ ಅಂತ ಮಾಡಲಿಲ್ಲ. ಸೊ ಅದಕ್ಕೆ ಇವತ್ತು ಮಾಡ್ಕೋತಾ ಇದ್ವಿ.
ಹ್ಮ್ ಹ್ಮ್
ಇವರು ನಮ್ಮ ಆಶಾ ಅತ್ತಿಗೆ ಅಂತ, ನಮ್ಮ ಅತ್ತೆ ಮಗನ ಹೆಂಡತಿ. ಆ್ಯಕ್ಚುಲಿ ಅಕ್ಕ ಆಗಬೇಕು, ಅತ್ತಿಗೆ ಅಂತ ಕರಿತೀವಿ ಪ್ರೀತಿಯಿಂದ, ಆಶಾ ಅತ್ತಿಗೆ ಅಂತ.
ಹಾ, ಅದೇ ರಿಲೇಷನ್ ಅಲ್ಲಿ ಸುತ್ಕೊಂಡು ಬಳಸ್ಕೊಂಡು ಹೋದ್ರೆ.
ಅಕ್ಕ ಆಗಬೇಕು, ಅತ್ತಿಗೆ ಅಂತ ಕರಿತೀವಿ ಅಷ್ಟೇ ಗೌರವದಿಂದ.
ಹ್ಮ್ ಹ್ಮ್ ಈಗ ಆಯ್ತು, ನಿಂದು?
ತಿಂಡಿ ಮಾಡಿದ್ರಾ? ಆಯಿತು ಗೈಸ್, ನಾವೀಗ ಹೋಗ್ತಾ ಇದ್ದೀವಿ ಥರ್ಡ್ ಫ್ಲೋರ್. ಥರ್ಡ್ ಫ್ಲೋರ್ ಇಲ್ಲಿ ಈ ಮನೆ ರೆಂಟಿಗೆ ಸಿಗಬೇಕು ಅಂದರೆ ಲಕ್ಕಿ ಆ್ಯಕ್ಚುಲಿ. ಯಾರಾದರೂ ಒಂದು ಹಸ್ಬೆಂಡ್ ವೈಫ್ ಕಪಲ್ ಮಾತ್ರ ಇರ್ತಾರೆ ಅವ್ರಿಗೆ.
ಸಖತ್ತಾಗಿದೆ ಮನೆ, ಆಚೆ ಕಡೆ ಎಲ್ಲ ಪಾಟ್ಸ್ ಇಟ್ಟಿದ್ದಾರೆ.
ಈ 1 BHK ರೆಂಟಿಗೆ ಸಿಕ್ಕರಂತೂ ಫುಲ್ ನೆಮ್ಮದಿಗೆ ಸರ್, ಆರಾಮಾಗಿ ಚಿಲ್ ಮಾಡ್ಕೊಂಡಿರ್ಬೋದು.
ಅಂಡ್ ಇಡೀ ಮೈಸೂರು ಕಾಣುತ್ತೆ ಅಲ್ಲಿ.
ಯಾಕಂದರೆ ನೋಡಿ, ಇದು ಮನೆ ಮುಂದಗಡೆ ಒಂದು ಜುಲ್ಲ ಹಾಕಿದ್ದಾರೆ, ಅದು ಇವ್ರ ಪರ್ಸ್ನಲ್ ಯೂಸ್ಗೆ.
ಅಂಡ್ ಫುಲ್ ಸೇಫ್ಟಿ ಮಾಡಿಸಿದ್ದಾರೆ.
ಬಟ್ ರೆಂಟಿಗೆ ಬಂದರೂ ಇಲ್ಲಿ ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಳಕ್ಕೆ ಸಖತ್ತಾಗಿರುತ್ತೆ. ಆ್ಯಂಡ್ ಇಲ್ಲಿ ಪಾಟೆಲ್ಲ ಇಟ್ಕೋಬೋದು, ಎಷ್ಟು ಖಾಲಿ ಜಾಗ ಆರಾಮಾಗಿದೆ ಮನೆ ಮುಂದೆ. ಆ್ಯಂಡ್ ಮನೆ ಬಂದು ಇದು ಸಿಂಪಲ್ 1 BHK. ಬೆಂಗಳೂರಲ್ಲಿ ಇಂಥ ಮನೆ ಗೈಸ್ 20,000, 16,000, ಆಲ್ಮೋಸ್ಟ್ 20,000 ಹೇಳ್ತಾರೆ 1 BHKಗೆ. ಇಲ್ಲೆಲ್ಲ ಮೈಸೂರು ತುಂಬ ಕಮ್ಮಿ. ಈ ಥರ ಮನೆ ಸಿಕ್ಬಿಟ್ರೆ ಸಾಕು ಅಂತ ಅನ್ಕೋತಿರ್ತಾರೆ ಬೆಂಗಳೂರಲ್ಲಿ.
ಚೆನ್ನಾಗಿದೆ. ಅಂದ್ರೆ ಹೊಸ ಮನೆ ಸಿಗೋದು ಒಂದು ಅಡ್ವಾಂಟೇಜ್.
ಆ್ಯಕ್ಚುಲಿ ಇದು ಕೆಳಗಡೆ ಇರೋ ಥರನೇ ಸೇಮ್ ರೂಮ್ ಮೇಲ್ಗಡೆ. ಆ್ಯಂಡ್ ಒಂದು ಚಿಕ್ಕದಾಗಿ ಕಿಚನ್ ಸ್ಲ್ಯಾಬ್ ಎಲ್ಲ ಮಾಡಿಸಿದ್ದಾರೆ. ಆ್ಯಂಡ್ ಒಂದು ಅಟ್ಯಾಚ್ ವಾಶ್ರೂಮ್ ಇದೆ. And this is the living hall. ಇದೆಲ್ಲ ಇರಲಿ, ನನಗೆ ತುಂಬ ಇಷ್ಟ ಆಗಿದೆ ಇದು, ಈ ಪ್ಲೇಸ್.
ವರ್ಕಿಂಗ್ ಪೀಪಲ್ ಇರೋದಕ್ಕೆ ಆರಾಮ್.
ಆರಾಮು ಹಸ್ಬೆಂಡ್ ವೈಫ್ ಆದರೂ ಇರ್ಬೋದು, ಬ್ಯಾಚುಲರ್ಸ್ ಆದರೂ ಇರ್ಬೋದು, ಸಖತ್ತಾಗಿರ್ಬೋದು. ಒಳ್ಳೆ ಪೀಸಾಗಿ ಆಚೆ ಕೆಲಸ ಮಾಡ್ಕೊಂಡು ಇಲ್ಲೇ ವರ್ಕ್ ಫ್ರಮ್ ಹೋಮ್ ಮಾಡ್ಕೊಂಡು.
ಎಸ್, ಆರಾಮಾಗಿರ್ಬೋದು. ಅಂಡ್ ಗೈಸ್, ಮೇಲೆ ಹೋಗ್ಬೋದು. ಇಡೀ ನೀವು ಆ ಕಡೆ ಮೈಸೂರನ್ನೇ ನೋಡ್ಬೋದು ಮೇಲಿಂದ.
ಮೈಸೂರು ಇನ್ಫೋಸಿಸ್ ಎಲ್ಲ ಕಾಣಿಸುತ್ತೆ ಗೈಸ್. ಇನ್ಫೋಸಿಸ್ ನೋಡಿ ಎಷ್ಟು ಹತ್ರ ಅಂದರೆ ನಮ್ಮ ಅತ್ತೆ ಮನೆಗೆ ಇನ್ಫೋಸಿಸ್ ಅವರು ಆರಾಮಾಗಿ ಬಾಡಿಗೆ ಬರ್ಬೋದು ನೋಡಿ. ಹಾಂ ಗೈಸ್ ನೋಡಿ, ಇದೇ ಇನ್ಫೋಸಿಸು. ಇನ್ಫೋಸಿಸಿಂದ ಜಸ್ಟ್ ಒಂದು 2 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಮ್ಮ ಅತ್ತೆ ಮನೆ ಇರೋದು. ಯಾರಾದರೂ ಇನ್ಫೋಸಿಸ್ ಅವ್ರು ಕೆಲಸ ಮಾಡ್ತಿರೋ ಬಾಡಿಗೆಗೆ ಬೇಕಿದ್ರೆ ದಯವಿಟ್ಟು ಬಂದ್ಬಿಡಿ, ಮನೆ ಸಖತ್ತಾಗಿದೆ.
ಅಂಡ್ ಮೇಲೆ ಹೋಗ್ಬೋದು.
ಇನ್ಫೋಸಿಸ್ ಅಷ್ಟೇ ಅಲ್ಲ, ಎಷ್ಟೊಂದಿದೆ ಅಲ್ಲ.
L&T ಇದೆ ಅಲ್ಲಿ.
ಹಾಂ, L&T, ಎಷ್ಟೊಂದು ಚಿಕ್ಕ ಚಿಕ್ಕ IT ಕಂಪ್ನಿಗಳೆಲ್ಲ ಇದೆ. So this the perfect place to stay for rent.
This is my favourite place.
<laughs> ಇಷ್ಟು ಮನೆಯಲ್ಲಿ ಇದು ನಮಗೆ ಫೇವ್ರೇಟ್ ಆಗಿದೆ. ಇದು ನಾವೇ ಅನ್ಕೋತಾ ಇದ್ವಿ, ನಮಗೆ ಈ ಥರ ಮನೆ ಒಂದು ಬಾಡಿಗೆ ಸಿಕ್ಬಿಟ್ಟಿದ್ರೆ ಹೆಂಗಿರೋದು ಅಂತ.
ಗೈಸ್, ಇದು ಹಿಂಗಿದೆ, ಫೋಲ್ಡ್ ಮಾಡಿ ಕ್ಲೋಸ್ ಮಾಡ್ಬೋದು, ಬೇಕಾದಾಗ
ಈ ಮನೆಯ ಇಂಜಿನಿಯರಿಂಗ್ ಮಾರ್ವೆಲ್ ಗೈಸ್ ಇದು. ನನಗಂತೂ ತುಂಬ ಇಷ್ಟ ಆಯ್ತು.
ಬೇಕಾದಾಗ ಓಪನ್ ಮಾಡ್ಕೋಬೋದು. ಅಯ್ಯೋ, ಚಿಕ್ಕ ವ್ಲಾಗರ್ ನೋಡಿ ಇಲ್ಲಿ. ಹಾಯ್. ಈ ಥರ ಅಲ್ಲಿ ಏನೋ ಅಲ್ಲಿ ಫುಲ್ಲು ಲಾಕ್ ಇರುತ್ತೆ, ಅದು ಮಾಡಿದವ್ರಿಗೆ ಗೊತ್ತು. ಫುಲ್ ಎಳಿಬೇಕು ಮಾ. ನೋಡಿ ಗೈಸ್, ಅಲ್ಲಿ ಲಾಕ್ ಬಿಚ್ಚಿಬಿಟ್ಟು ಅಲ್ಲಿ ಕೆಳಗಿದ್ದಿದೆ ಏನು ವೀಲ್ಸ್ ಕೊಟ್ಟಿದ್ದಾರೆ.
ಮೆಟ್ಲು ರೆಡಿ, ಸ್ಟೇರ್ ಕೇಸ್ ರೆಡಿ. ಸೊ ಇದನ್ನ ಹತ್ಕೊಂಡು ಆರಾಮಾಗಿ
ಆರಾಮಾಗಿ ಮೇಲ್ ಅಲ್ಲಿ ಕೆಳಗಡೆ ಲಾಕ್ ಮಾಡಬೇಕು, ಲಾಕ್ ಮಾಡಿಬಿಟ್ಟು ಮೇಲ್ ಹೋಗ್ಬೋದು.
ವಾಕ್ ಮಾಡಬೇಕಂತ. ಕೆಳಗಡೆ ವೀಲ್ಸ್ ಕೊಟ್ಟಿದ್ದಾರೆ, ಸೊ ಆರಾಮಾಗಿ
ಮೇಲೆ ಏನೋ ಕ್ಲೋಸ್ ಮಾಡಿದ್ದಾರೆ, ಆರಾಮಾಗಿ ಅಲ್ಲಿ ಚೆನ್ನಾಗಿದೆ. ನಾವು ಹೋಗಿದ್ವಿ ಅವತ್ತು.
ಇಡೀ ಮೈಸೂರು ಕಾಣಿಸುತ್ತೆ ಗೈಸ್.
ಎಸ್,
ಗೈಸ್, ನಮ್ಮ ವಿಡಿಯೋಗೆ ಈಗ ಹೊಸ ಕಳೆ ಬಂದಿದೆ. ಯಾರು ಬಂದಿದ್ದಾರೆ ಅಂದರೆ ನಮ್ಮ ತೀರ್ಥರೂಪ ತಂದೆಯವರು ಮಿಸ್ಟರ್ ರಾಜೇಗೌಡರು ಶೀರ್ನುಂಡಿಯಿಂದ ಬಂದಿದ್ದಾರೆ. ಪಾಪ ಬಿಸಿಲಲ್ಲಿ ಕಷ್ಟಪಟ್ಕೊಂಡು ಬಂದವ್ರೆ. ದನ ಕರ ಕುರಿ ಎಲ್ಲ ಅದು ಎಲ್ಲಿ ಹೋಗಿದಾವೋ, ಕುರಿ ಎಲ್ಲ ಕೂಡ್ಬಿಟ್ಟು ದನ ಕರ ಎಲ್ಲ ಕಟ್ಟಾಕ್ಬಿಟ್ಟು ಪಾಪ ಬಂದವ್ರೆ.
ಎಲ್ಲ ಇದ್ದವ ಪಾಪ.
ನೀರು ತಿಂಡಿ ಮಾಡಿಸ್ಬಿಟ್ಟು. ಓಕೆ, ಏನಮ್ಮ
ಚೆನ್ನಾಗಿ ಕಾಣ್ತದೆ.
ಸೂಪರ್.
ಹಾಂ,
ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಹತ್ತಕ್ಕೆ?
ಏನು 100ಕ್ಕೆ 100.
100ಕ್ಕೆ 100. ಸ್ಕೂಲಲ್ಲಂತೂ ತಗೊಳ್ಳಿಲ್ಲ, ಇಲ್ಲಾರ ತಗೋತಾ ಇದೆಯಲ್ಲ ಬಿಡು.
ಇಲ್ಲೆಲ್ಲ ತಗೋವಾಗ ಎಲ್ಲ ಕಾಣಿಲ್ಲ.
100 ತಗೊಂಡಿದ್ದೀನಿ, 125ಕ್ಕೆ.
ಹಾಂ, ಗುಡ್ಡು ಗುಡ್ ಗುಡ್ಡು.
125ಕ್ಕೆ 100 ತಗೊಂಡೊಳ ಗೈಸ್, 100ಕ್ಕೆ 100 ತಗೊಂಡಿಲ್ಲ.
ಹಾಂ
ಕತೆ. ನಾಷ್ಟ ಮಾಡಿದ್ರಾ?
ಹಾಂ, ಮಾಡ್ಕೊಂಬಂದೆ.
ಇಲ್ಲಿ ಬಂದು ಮಾಡಿದ್ರೆ ಏನು?
ಇಲ್ಲೇ ಮಾಡಿದೆ.
ಓಕೆ.
ಮಣಿಕಲ್ಪ ಭೋಜ ಕನಕಾದ್ರಿ ನಿಲಯ ವೆಂಕಟರಾಯ ಜಯಲಾಲಿ ಲಾಲಿ ನಂದಗೋಪಕುಮಾರ ನವನೀತ ಚೋರ ಮಂದಾಕಿನಿ ಜನಕ ಮೋಹನಾಕಾರ ಲಾಲಿ ಲಾಲಿ ಇಂದುಧರ ಸವಿವಿನತ ವಿಶ್ವ.
ಪೂಜೆ ಆಯಿತು ಗೈಸ್, ಆರತಿ ಮಾಡ್ತಾ ಇದ್ದಾರೆ.
ಗೈಸ್, ಇವ್ರು ನೋಡಿ ಅವಾಗಿನ ಕೈಗೆ ಸಿಕ್ಕಿಲ್ಲ. ನಮ್ಮ ಮೊದಲನೇ ಅತ್ತೆಯವರು ಪ್ರೇಮತ್ತೆ ಅಂತ ಇವಾಗ ಸಿಕ್ಕರು. ಆಗಲೇ ಇವ್ರು ತೋರಿಸಿದ್ದೀನಿ ಕಿರಿಯವರು ಅಂತ. ಮಧ್ಯದವ್ರದ್ದು ಮನೆ ಗೃಹ ಪ್ರವೇಶ, ಇವರು ಮೊದಲನೇ ಅತ್ತೆ ಅಷ್ಟೆ.
ಎರಡನೇ ಅತ್ತೆದು ಮನೆ ಗುರುಪ್ರವೇಶ.
ಏನೋ ಹೇಳಿ ನೋಡೋದು, ಏನು ಹೇಳ್ತೀರಾ?
ಏನಿಲ್ಲ, ನಿನ್ನೆಯಿಂದ ಸಿಕ್ಕಿದೀವಿ, ವಿಡಿಯೋ ಮಾಡಿಲ್ಲ ಅವನು ಅಷ್ಟೇ.
ಏ ನೆನ್ನೆ ನಾನು ಬ್ಲಾಗ್ ಮಾಡಿಲ್ಲ, ಇವತ್ತು ಮಾಡ್ತಿರೋದು ಬೆಳಿಗ್ಗೆಯಿಂದ.
ಏನೋ
ಇವರು ನಮ್ಮ ಅತ್ತಿಗೆ ಗೊತ್ತಿರುತ್ತೆ, ಇವರು ನಮ್ಮ ದಿವ್ಯತ್ಗೆ.
ನಿನ್ನೆ ಕತ್ಲಲ್ಲಿ ಚೆನ್ನಾಗಿ ಕಂಡೆ.
ಸ್ಟೋರಿ ಸಬ್ಸ್ಕ್ರೈಬ್ ಮಾಡಿ.
ಸಾಗಾ ಸ್ಟೋರಿ ಸಬ್ಸ್ಕ್ರೈಬ್ ಮಾಡಿ. ಏ ಏ ಬಿಡಿ ಅತ್ತೆ, ಹೇಳ್ಕೊಟ್ಟಿಲ್ಲ ಅಂದ್ರೆ ಹೇಳಿದ್ರೆ ಅದೇ ಖುಷಿ ಆಯಿತು, ಸಾಕು.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ ಮಾಡಿ ಎಲ್ಲರೂ.
ಸಾಕು ಬಿಡಿ, ಮಾಡ್ತಾರೆ. ನೀವು ಹೇಳಿದ್ರಲ್ಲ, ಪಕ್ಕ ಮಾಡ್ತಾರೆ. ಟೀ ಶರ್ಟು. ಇವಾಗ ನಾವು ಗೃಹ ಪ್ರವೇಶ ಎಲ್ಲ ಮುಗೀತು. ಮನೆಗೆ ಅಪ್ಪ ಅಮ್ಮ ಎಲ್ಲ ಬಂದಿದ್ರು, ಆಮೇಲೆ ಇಲ್ಲಿಂದನೇ ಹೊರಟ್ರು. ಸೊ ನಾವು ಇವಾಗ ಮನೆ ಖಾಲಿ ಮಾಡ್ತಾ ಇದೀವಿ ಗೈಸ್.
ನೋ ಗೈಸ್, ಮನೆ ಖಾಲಿ ಮಾಡ್ತಾ ಇಲ್ಲ,
ವಾರ ವಾರ ಮನೆ ಖಾಲಿ ಮಾಡ್ತಾನೆ ಇದೀವಿ ಗೈಸ್ ನಾವು. ಇವಾಗ ನಾವು ಹೊಳೆನರಸೀಪುರಕ್ಕೆ ಹೋಗ್ತೀವಿ. ಹೊಳೆನರಸೀಪುರದಿಂದ ಚನ್ನರಾಯಪಟ್ಟಣಕ್ಕೆ ಹೋಗ್ತೀವಿ.
ಚನ್ನರಾಯಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ.
ಯಾಕಂದರೆ ಈ ವೀಕೆಂಡು ನಾವೆಲ್ಲ friends, yes, so weekend ಚನ್ನರಾಯಪಟ್ಟಣದಲ್ಲಿ first time guys.
Friends get together.
ಇಷ್ಟು ದಿನ ಮೈಸೂರಲ್ಲಿ, ಚನ್ನರಾಯಪಟ್ಟಣದಲ್ಲಿ ಯಾಕೆ ಅಂತ ನಿಮ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ.
ಆ್ಯಂಡ್ ಹೇಳ್ತಾ ಇದ್ದೀವಿ, ನಾವು ಚನ್ನರಾಯಪಟ್ಟಣಕ್ಕೆ ಬರ್ತಾ ಇದ್ದೀವಿ. ಇವತ್ತು ನೈಟ್ ಬರ್ತೀವಿ, ನಾಳೆ ಇರ್ತೀವಿ, ಸಂಡೇ ಇರ್ತೀವಿ, ಸಂಡೇ ನೈಟ್ ವಾಪಸ್ ಬರ್ತೀವಿ.
ಜಸ್ಟ್ ಹೊಳೆನರಸೀಪುರ ಗಗನ ಅವ್ರ ಮನೆ ರೀಚ್ ಆಗಿ, KK Hosur, <laughs> KK Hosur reach ಆಗಿ ನಾವು ಇಲ್ಲಿಂದ ಏನು ಚನ್ನರಾಯಪಟ್ಟಣಕ್ಕೆ ಹೊರಡ್ತಾ ಇದೀವಿ.
ಒಳ್ಳೆ ನರಸೀಪುರ ಅಲ್ಲ, K K Hosur. ಎಸ್.
ಎಸ್, ಇಲ್ಲಿಂದ ಸ್ವಲ್ಪ ಊಟ ತಗೊಂಡು ಹೋಗ್ತೀವಿ ನಾವು, ಪಾರ್ಸಲು. ಅಲ್ಲಿ ಊಟ ಮಾಡೋಕ್ಕೆ, ಅಡುಗೆ ಮಾಡೋಕ್ಕಾಗಲ್ಲ.
ಅಲ್ಲೋಗಿ ಅಡುಗೆ ಮಾಡೋಕ್ಕಾಗಲ್ಲ ಅಂತ.
ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ, 9 ಗಂಟೆ ಗೈಸ್.
ಹ್ಮ್.
ಸೊ ಬನ್ನಿ ಹೋಗೋಣ, ಅಲ್ಲಿ ಯಾರ್ಯಾರು ಏನು ಮಾಡ್ತಾರೆ ತೋರಿಸ್ತೀವಿ. ಹಾ ಗೈಸ್, ಕೊನೆಗೂ ನಾವು ಚನ್ನರಾಯಪಟ್ಟಣ ರೀಚ್ ಆಗಿದ್ದೀವಿ. ಈ ಚಡ್ಡಿ ಚಿಕ್ಕರ ಜೊತೆ.
Love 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 sir.
Love ಸೇ
ಎನ್ನ ಬ್ರೋ ಅದು? ಎನ್ನ ಬ್ರೋ ಅದು?
ಲವ್ ಲವ್ ಲವ್.
ಜನಕ್ಕೆ
ಬೇಡ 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 ಬೇಡ, ಅಲ್ಲಿ ಅಲ್ಲಿ ಅವನ ಬೊಮ್ಮೆಯಲ್ಲಿ ಬಂದಿರ್ತದೆ.
ಏ ಎನ್ನ ಬ್ರೋ ಅದು? ಎನ್ನ ಬ್ರೋ?
ಈ ಅಪ್ಪ ಅದ್ ಏನ್ ಹೇಳ್ತಾನ ಗುರು ಅವನು.
ಸರಿ ಇಬ್ರು ಆಫ್ ಮಾಡಿ.
ಆಫ್ ಮಾಡಿ.
ಏನ್ ಇವಾಗ ಚಳಿ ಬಂದು ಚಳಿ ಆಯ್ತಾ?
ನಾನು ಚಡ್ಡಿಲೇ ಬಂದಿರೋದು.
ಬರ್ಮುಡ 3/4 ಅಂತಂದಿದ್ವಲ್ಲ ಚಿಕ್ಕದ್ರಲ್ಲಿ ಬರ್ಮುಡ.
ಹ್ಞೂ, ಬರ್ಮಾಡ. ಹಲೋ, ಹೈಸ್ಕೂಲ್ಗೆ ಒಬ್ಬ ನನ್ನ ಫ್ರೆಂಡು ಬರ್ಮಾಡ ಹಾಕೊಂಬಿಟ್ಟವನೆ. ಸ್ಕೂಲ್ ಸೆವೆಂತ್ ಇಂದ ಏಯ್ತ್ಗೆ ಹೋಗೋಣ, ಅವ್ನು ಗೊತ್ತಿಲ್ಲ. ಬರ್ಮಾಡ ಹಾಕೊಂಬಿಟ್ಟ, 3/4 ಮಿಸ್ ಬೈದ್ ಕಳ್ಸಿರೋದು, ಏನು ಹಾಕೊಂಬಿದ್ದೆ ಸ್ಕೂಲ್ಗೆ ಇದ್ನ ಅಂತ. ಗೈಸ್, ಈ ಬ್ಲಾಗ್ನಲ್ಲಿ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಸಿಗ್ತೀವಿ.
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀವಿ. ಬಾಯ್.
ಫ್ರೆಂಡ್ಸ್ ಜೊತೆ ಏನ್ ಮಾಡ್ತೀವಿ ಅಂತ. ಬಾಯ್ ಬಾಯ್.